ಮಾಧ್ಯಮದ ಮಿತ್ರರೇ, ಎಲ್ಲರೂ ಬಂದಿರೋದಕ್ಕೆ ಬಹಳ ಧನ್ಯವಾದಗಳು. ಶರತ್ ಮತ್ತು ಶರದಿ ಏನಕ್ಕೆ ಮಾಡಬೇಕು ಈ ಕತೆ ಅಂತ ಅನಿಸಿದಾಗ, ನಾನು ಅಶ್ವಿನಿ ಅವ್ರನ್ನ ಒಂದು ಎರಡು ವರ್ಷದಿಂದ ಭೇಟಿ ಮಾಡಿದ್ದೆ. ನಾರ್ಮಲಾಗಿ ನಾವು ನಾನು ಜಯನಗರದ ವಾಸಿ. ನಾನು ಅಲ್ಲಿ ಯಾವುದೋ ಒಂದು ಮದುವೆ ಸಂಭ್ರಮ ಅಂತ ಬಂದಾಗ, ಈಗ ನೀವು ಜನರಲಿ ನೋಡಿರ್ತೀರ, ಈ ಕಣ್ಣು ಕಾಣದ ಆಶ್ರಮಕ್ಕೆ ದಾನ ಮಾಡಿ ಅಂತ ಬರೋದು ಭಾಳ ಸಿಗ್ತಾ ಇರ್ತಾರೆ ರಸ್ತೆಯಲ್ಲಿ ನಿಮಗೆ. ಒಂದು ಮದುವೆ ಸಂಭ್ರಮ ಏನೋ ವಿಷಯ ಮಾತಾಡ್ತಿದ್ದಾಗ ಇವರು ಒಂದು ಹಸ್ಬೆಂಡ್ ವೈಫು ಸ್ವಲ್ಪ ಸ್ವಲ್ಪ ಇಲ್ಲ, ನನಗೆ ಲಾಸ್ಟ್ ಇಯರು ಕ್ಯಾನ್ಸರ್ ಒಂದು ಸರ್ಜರಿ ಆಗಿರೋದಕ್ಕೆ ನನ್ನ ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಏನಾಯಿತು ಅಂತ ಹೇಳಿದ್ರೆ, ಈ ಥರ ಒಂದು ಮದುವೆ ವಿಷಯ ಪಕ್ಕದಲ್ಲಿ ಕಣ್ಣು ಕಾಣದೇ ಇರೋ ಒಂದು ಕಪಲ್ ಪಾಸ್ ಆದರು. ಅವಾಗ ಥಾಟ್ ಬಂದಿತ್ತು, ನಾರ್ಮಲಾಗಿ ನೋಡೋರು ನಾವು ಹುಡುಗ ಹುಡುಗಿ ನೋಡ್ಬಿಟ್ಟು ಒಪ್ಕೋತೀವಿ ನಾವು, ಇವ್ರು ಹೇಗೆ ಒಪ್ಕೋಬೋದು ಅಂತ ಒಂದು ಕ್ವಶನ್ ಬಂತು ನನಗೆ. ಸೊ ಆ ಕಾರಣಕ್ಕೆ ಮಾಡೋಣ ಅಂದಾಗ, ಸರಿ ಯಾರನ್ನ ಆರ್ಟಿಸ್ಟಾಗಿ ಚೂಸ್ ಮಾಡೋದು ಅಂತಂದಾಗ ಈ ಬ್ಲೈಂಡ್ ಗ್ರೂಪಲ್ಲಿ ಭಾಳ ಜನರ ಹತ್ರ ಮಾತಾಡಿದೆ. ಅಶ್ವಿನಿ ಮತ್ತು ವೀರೇಶ್ ಅವ್ರ ಬಗ್ಗೆ ಹೇಳಿದ್ರು, ಭಾಳ ಡೈನಾಮಿಕ್ ಪೀಪಲ್, ಅವ್ರನ್ನ ಮೀಟ್ ಮಾಡಿ ಅಂತ. ಸೊ ಅವ್ರನ್ನ ಮೀಟ್ ಮಾಡಿದೆ. ಸೊ ಅವರು ಒಪ್ಕೊಂಡ್ರು. ಇನ್ಫ್ಯಾಕ್ಟ್ ಕತೆ ಡಿಸ್ಕಸ್ ಮಾಡ್ಬೇಕಾದ್ರೆ, ಡೈಲಾಗ್ಗಳು ಮಾತಾಡ್ಬೇಕಾದ್ರೆ, ಎಲ್ಲ ಬರಿಬೇಕಾದ್ರೆ ಅವ್ರದ್ದೇ ಡಿಸ್ಕಷನ್ ಮಾಡ್ತಿದ್ದೆ. ಸೊ ಸೊ ಇದರಲ್ಲಿ ಡೈಲಾಗ್ ಬರೀಬೇಕಾದ್ರೆ ಇನ್ಫ್ಯಾಕ್ಟ್ ಅವ್ರ ಹತ್ರ ಡಿಸ್ಕಷನ್ ಮಾಡಿ ಡೈಲಾಗ್ ಬರೆದಿದ್ದು. ನಾವು ಸ್ಟಾರ್ಟಿಂಗ್ ಬರೆದಾಗ ಬಂದು ಇನ್ಫ್ಯಾಕ್ಟ್ ನಿಮಗೆ ಒಂದು ಒಂದು ಡೈಲಾಗ್ ಒಂದು ಸ್ಯಾಂಪಲ್ ಕೊಡ್ತೀನಿ. ನಾನು ಮೇಡಮ್ ಬರೆದಿದ್ದೆ, ಮೇಡಮ್ ನೀವು ನಿಮ್ಮ ತಾತನ ಹತ್ರ ಕನ್ವಿನ್ಸ್ ಮಾಡ್ಬೇಕಾದ್ರೆ ಒಂದು ಡೈಲಾಗ್ ಹೇಳ್ತೀರಿ. ಏನು ಅಂದರೆ, ತಾತ ನಾನು ವೀರೇಶ್ ಮದುವೆ ಆದರೆ, ಸದೇ ಶರತ್ ಮತ್ತು ಶರದಿ ಮದುವೆ ಆದರೆ ನಮ್ಮ ಮನೆ ಕರೆಂಟ್ ಬಿಲ್ ಬರಲ್ಲ ಅಂತ ಬರೆದಿದ್ದೆ. ನಮ್ಮ ಕರೆಂಟ್ ಬಿಲ್ ಬೇಕಾಗಿಲ್ಲ ನಮಗೆ ಅಂತ ಬರೆದಿದ್ದೆ. ಅದಕ್ಕೆ ಅವರು ಒಂದು ಮಾತು ಹೇಳೋ, ಇಲ್ಲ ಸರ್ ಆ ಡೈಲಾಗ್ ತೆಗೆದುಬಿಡಿ, ಯಾಕೆಂದರೆ ನಾವು ಮನೆಗೆ ಬಂದ ಕೂಡಲೇ ಫಸ್ಟ್ ಕೆಲಸ ಮಾಡೋದೇ ಲೈಟ್ ಹಾಕ್ತೀವಿ ನಾವು. ನಮ್ಮನೆ ನಮ್ಮ ಕತ್ಲೆ ಇರ್ಬೋದು, ಬಟ್ ನಮ್ಮ ಮನೇಲಿ ಯಾವತ್ತೂ ಲೈಟ್ ಇರಬೇಕು, ಯಾಕೆಂದರೆ ಆ ರಸ್ತೆಗೆ ಕತ್ಲೆ ಮನೆ ಅಂತ ಹೋಗುತ್ತೆ.
ಬಹುಶಃ ನಾನು ನಿಮ್ಮನ್ನೆಲ್ಲ ಸಾಕಷ್ಟು ಬಾರಿ, ನಾನು ನಿಮ್ಮನ್ನು ನೋಡಿದ್ದೀನಿ, ನೀವು ನನ್ನನ್ನು ನೋಡೇ ಇರ್ತೀರ. ಯಾಕಂದರೆ ನಾನು ಯುನೈಟೆಡ್ ನೇಷನ್ಸ್ ಅವಾರ್ಡ್ ವಿನ್ನರು, ಹಾಗೆ Late Queen Elizabeth two ಅಂದರೆ ಏನು ಬ್ರಿಟನ್ ಕ್ವೀನಿಂದ ಪ್ರಶಸ್ತಿ ತೊಗೊಂಡು ಬಂದಾಗ ಏರ್ಪೋರ್ಟಿಗೆ ತಾವುಗಳು ಬಂದು ನನ್ನನ್ನು ಪ್ರಶಂಸಿದ್ರಿ. ಹಾಗಾಗಿ ನನ್ನ ಪರಿಚಯ ನಿಮ್ಗೆ ಆಗೇ ಇರುತ್ತೆ. ಸೊ ಈ ಈ ಫಿಲ್ಮ್, ಈ ಒಂದು ಚಿತ್ರದ ಬಗ್ಗೆ ಹೇಳಬೇಕು ಅಂತಂದರೆ ನನಗೆ ಪ್ರಥಮ ಪ್ರಯತ್ನ. ಫಸ್ಟ್ ಆಫ್ ಆಲ್ ನನಗೆ ದೊಡ್ಡ ಗುರು ಅಂತಂದರೆ ನಮ್ಮ ಮೂರು ಜನ ಗುರುಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇ ಗುರು ನಮ್ಮ ದತ್ತಣ್ಣ ಸರು. ಯಾಕಂದರೆ ನಂಗೆ ತುಂಬ ತಿದ್ದಿದ್ರು, ಹಂಗಲ್ಲಮ್ಮ ಇದು ನ್ಯಾಷನಲ್ ಅವಾರ್ಡ್ಗೆ ಹೋಗಬೇಕು, ಚೆನ್ನಾಗಿ ಮಾಡು ಚೆನ್ನಾಗಿ ಮಾಡು ಅಂತ. ಸೊ ದತ್ತಣ್ಣ ಸರ್ಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಎರಡನೇ ಗುರುಗಳು ಅಫ್ಕೋರ್ಸ್ ನಮ್ಮ ಜಗದೀಶ್ ಸರು. ಜಗದೀಶ್ ಸರ್ಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಚೇತನ್ ಸರ್ ಅವರು ಕೂಡ ಸಾಕಷ್ಟು ನಗಿಸ್ತಾ ಇದ್ರು. ನಮಗೆ ಸ್ಮೈಲ್ ಮಾಡೋದ್ರೆ ಆರ್ಟಿಫಿಷಿಯಲ್ ಸ್ಮೈಲಿಂಗ್ ನಮ್ಗೆ ಬರಲ್ಲ, ಎಕ್ಸ್ಪ್ರೆಷನ್ಸ್ ಬರಲ್ಲ. ಸಿಕ್ಕಾಪಟ್ಟೆ ನಗಿಸಿ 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 ನಮಗೆ ಆ ಸ್ಮೈಲ್ ಮಾಡೋ ಥರ ಎಲ್ಲ ಮಾಡಿದರು. ಹಾಗೆ ವಿನಯ್ ಸರ್ ತುಂಬ ಜನ ತುಂಬ ಚೆನ್ನಾಗಿ ನಮಗೆ ತಿದ್ದುತ್ತಾ ಬಂದರು. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಾವು ಮಾಡಿದ್ದೀವಿ ಅಂತ ಹೇಳ್ಬೋದು. ಸೊ ಯಾ ಕೇಳ್ತಾ ಇದ್ರು ನಿಮ್ಮ ರಿಯಲ್ ಇದು ನಿಮಗೆ ಸಿನಿಮಾ ರಿಯಲಿಸ್ಟಿಕ್ ಅನಿಸ್ತಾ, ರಿಯಲ್ಲ ಅವ್ರ ಜೀವನದ ರಿಯಲ್ಲ ಅಂತ ಕೇಳಿದ್ರು. ಸ್ವಲ್ಪ ರಿಯಲ್ಲೇ ಇತ್ತು. ಯಾಕಂದರೆ ಹೆಣ್ಣೋಡೋ ಶಾಸ್ತ್ರ ಅಂದರೆ ಎಲ್ಲರಿಗೂ ಒಂದೇ ಥರ ಇರುತ್ತೆ. ವಿಕಲಚೇತನರಿಗೆ ಬೇರೆ ಥರ ಇರಲ್ಲ ಅಥವಾ ಬೇರೆಯವ್ರಿಗೆ ಬೇರೆ ಥರ ಇರಲ್ಲ. ನಮ್ಮದು ಕಂಪ್ಲೀಟ್ಲಿ ಅರೇಂಜ್ಡ್ ಮ್ಯಾರೇಜೇ. ಹಾಗಾಗಿ ಇಲ್ಲಿ ಏನು ಸಿನಿಮಾದಲ್ಲಿತ್ತು ಹಾಗೇನೆ ನಮ್ಮ ಜೀವನದಲ್ಲೂ ಆಗಿದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮಗೇನಾದರೂ ಪ್ರಶ್ನೆಗಳು?
ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಮೊಟ್ಟ ಮೊದಲನೇದಾಗಿ ಸೇಮ್ ಜಗದೀಶ್ ಸರು ಗುರುಗಳಂತಲೇ ಕರಿಬೋದು. ಅವರು ನಮ್ಮ ಆ್ಯಕ್ಟಿಂಗ್ ಗುರುಗಳು. ಅವರು ದತ್ತಣ್ಣ ಸರು, ಚೇತನ್ ಸರು, ವಿನಾಯಕ್ ಸರು, ಪ್ರತಿಯೊಬ್ಬರೂ ನಮಗೆ ಎಲ್ಲರೂ ಯಾವುದೇ ವಿಚಾರದಲ್ಲಾಗಲಿ ಪಾಸಿಟಿವ್ ಆಗಿ ನಮಗೆ ಅವರು ಟ್ರೀಟ್ ಮಾಡಿದ್ದಾರೆ. ಎಲ್ಲೂ ನಮಗೆ ಅವರು ನಾವು ಈ ಥರ ಅಂತ ನಮಗೆ ಅನ್ನಿಸ್ದಿರ ಅವರು ನಮ್ಮನ್ನು ಟ್ರೀಟ್ ಮಾಡಿದ್ದಾರೆ. ನಾವು ಅವರಿಗೆ ಅವರ ಒಂದು ಎಕ್ಸ್ಪೆಕ್ಟೇಷನ್ನಿಗೆ ತಕ್ಕನಾಗೆ ಮಾಡಿದ್ದೀವಿ ಏನೋ ಅಂತ ಅನ್ಕೋಬಹುದು, ಗೊತ್ತಿಲ್ಲ. ಆದರೆ ಇನ್ನು ಏನಾದರೂ ಮಿಸ್ಟೇಕ್ಸ್ ಅವು ಇವೆಲ್ಲ ಇದ್ರೂ ಅವನ್ನ ಮುಂದಿನ ದಿನಗಳಲ್ಲಿ ತಿದ್ಕೋಬಹುದು ಅಷ್ಟೇ ನಾವು.
ನಿಮ್ಗೆ ಆ್ಯಕ್ಟ್ ಮಾಡೋಕ್ಕೆ ಅಪ್ರೋಚ್ ಮಾಡಿದಾಗ ಏನು ಅನ್ನಿಸ್ತು ಸರ್?
ಸರ್, ಆ್ಯಕ್ಚುಲಿ ನಾನು ಗೌರ್ಮೆಂಟ್ ಎಂಪ್ಲಾಯಿ. ಸೊ ನಾನು ಸ್ಯಾಟರ್ಡೇ ಸಂಡೇಸ್ ಮಾತ್ರ ಫ್ರೀ ಇರ್ತೀನಿ. ಸೊ ಅಂದರೆ ಹೇಗೆ ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಅದೇ ಆ್ಯಕ್ಟಿಂಗ್ ನಮಗೂ ಏನೂ ಗೊತ್ತಿಲ್ಲ, ಝೀರೋ. ಸೊ ಹಂಗಾಗಿ ಹೇಗೆ ಇದು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಬಟ್ ಅವರು ಪಾಸಿಟಿವ್ ಆಗಿ ಅವರು ಹೇಳಿದರು, ಇಲ್ಲ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ, ನಾವೆಲ್ಲ ನಿಮ್ಮಿಂದ ತೆಗೆಸ್ತೀವಿ ಆ್ಯಕ್ಟಿಂಗ್ನ, ನೀವು ಅದ್ರ ಬಗ್ಗೆ ವರಿ ಮಾಡಬೇಡಿ ಅಂತ ಹೇಳಿದರು. ಸೊ ನಾವು ಅದನ್ನು ತಕ್ಕ ಮಟ್ಟಿಗೆ ಇದು ಮಾಡಿದ್ದೀವಿ.
ನೀವು ಮನೇಲೂ ತುಂಬ ಸೈಲೆಂಟೇ ಅನ್ಸುತ್ತೆ ನನಗೆ.
<laughs> ಇಲ್ಲ ಸರ್, ಅಷ್ಟೇ.
ನೀವು ಸಾರಿ ಫಸ್ಟ್ ನೀವೇ ಸಾರಿ ಕೇಳ್ತೀರಾ? ಸಾರಿ ನೀವೇ ಫಸ್ಟ್ ಕೇಳ್ತೀರಾ ಅಂತ.
<laughs> ಇಬ್ಬರು ಇರಬೇಕಾಗತ್ತಲ್ಲ ಸರ್, ಅದು ಫ್ಯಾಮಿಲಿ ಅಂದಮೇಲೆ ಕಾಮನ್.
ಜಗದೀಶ್ ಸರ್ ಫಸ್ಟ್ಗೆ ಅಪ್ರೋಚ್ ಮಾಡಿದರು, ಈ ಥರ ಒಂದು ಕತೆ ಇದೆ, ಹಿಂಗೆ ಮಾಡ್ತಾಯಿದ್ದೀವಿ ಅಂತ. ಓಕೆ ಅಂದೆ. ಇದು ಕಾನ್ಸೆಪ್ಟ್ ಹೇಳಿದರು, ಚೆನ್ನಾಗಿ ಅನ್ನಿಸ್ತು ಈ ಥರ ಇರೋದ್ರಿಂದ ಅಷ್ಟೇ.
ಸಿಕ್ಸ್ಟೀನಲ್ಲಿ ಏಪ್ರಿಲ್ನಲ್ಲಿ ಹಿಮಬಿಂದು ಅಂತ ಒಂದು ಒಳ್ಳೆ ಉತ್ತಮವಾದ ಒಂದು ಆ, ಚಿತ್ರ ಕೊಟ್ಟಿದ್ದಾರೆ. ಅದಾದ್ಮೇಲೆ ಸುಮಾರು ಯೋಚನೆ ಮಾಡ್ತಾ ಇದ್ವಿ, ಬಟ್ ಯಾಕೋ ಆ ಕಾಲ ಕೂಡ ಬರಲಿಲ್ಲ. ಇದೊಂದು ಸ್ಟೋರಿ ಜಗದೀಶ್ ತಲೆಯಲ್ಲಿ ತುಂಬ ಟೈಮಿಂದ ಇತ್ತು, ಬಟ್ ನನಗೆ ಯಾಕೋ ಆ ಕಾನ್ಫಿಡೆನ್ಸ್ ಇರ್ತಾ ಇದ್ದಿಲ್ಲ, ಇದು ಹೆಂಗೆ ಮಾಡೋದು ಅಂತ. ಆ, ಏನಕ್ಕೆ ಸ್ವಲ್ಪ ಅನುಭವ ಇರೋದ್ರಿಂದ ಸಿನಿಮಾದಲ್ಲಿ ತುಂಬಾನೇ ಚಾಲೆಂಜಸ್ ಇರುತ್ತೆ, ಡಬ್ಬಿಂಗ್ ಆಗ್ಬೋದು ಅಥವಾ ಆ ಸಿಂಕ್ರನೈಸ್ ಆಗೋದು ಎಲ್ಲ ಚಾಲೆಂಜಿಂಗ್.
ಆ ಅವರ ಕನಸುಗಳನ್ನ ಇಟ್ಕೊಂಡು ಸಿನಿಮಾ ಮಾಡಬಹುದಾ ಅಂತ ಯೋಚನೆ ಮಾಡಿದ್ದೆ ಯಾವಾಗ ಒಂದು ಹದಿನೈದು ವರ್ಷದ ಹಿಂದೆ. ಆಮೇಲೆ ಅನ್ನಿಸ್ತು ಅವ್ರ ಕನಸುಗಳು ಬೀಳುತ್ತೋ ಇಲ್ಲೋ ಗೊತ್ತಿಲ್ಲ, ನಾನು ಹೆಚ್ಚಿಗೆ ಇದನ್ನು ಮಾಡೋಕ್ಕೆ ರಿಸರ್ಚ್ ಮಾಡೋಕ್ಕೆ ಹೋಗಿರಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಕನಸುಗಳು ಬೀಳುತ್ತೆ ನಮಗೆ ಅಂತ. ಯಾವ ರೀತಿಯ ಕನಸುಗಳು ಅನ್ನೋದನ್ನು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು ನಮ್ಮ ಹೀರೋ. ಬಣ್ಣಗಳು ಕಾಣುತ್ತಾ ನಿಮಗೆ ಅಂತ ಕೇಳಿದೆ ನಾನು. ಬಣ್ಣಗಳ ಕಲ್ಪನೆ ಅವರಿಗೆ ಇಲ್ಲ. ಓಕೆ, ಆದರೆ ನಾವು ಹೇಳಿದಾಗ ಅದನ್ನು ತಮ್ಮದೇ ಆದ ರೀತಿಯಲ್ಲಿ ಒಂದು ಕಲ್ಪನೆ ಮಾಡ್ಕೊಳ್ತಾರೆ. ಹಾಗೆ ಈ ಥರದ ಅನೇಕ ಪ್ರಾಕ್ಟಿಕಲ್ಲಾಗಿ ನಮಗೆ ಕಣ್ಣಿಗೆ ಕಾಣಿಸದೇ ಇರುವಂಥ ವಿಷಯಗಳನ್ನು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದು ಕೂಡ ಈ ಸಿನಿಮಾದಲ್ಲಿ ಮಾಡಿದ ಬರೀ ಅಭಿನಯಕ್ಕೆ ಸೀಮಿತವಾಗಿರಲಿಲ್ಲ. ಈ ರೀತಿ ಅವರ ಸುಖ ಸಂತೋಷಗಳು, ಅವರ ನೋವು ನಲಿವುಗಳು ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯತ್ನವೂ ಆಯ್ತಲ್ಲಿ. ಬಹಳ ಮುಕ್ತವಾಗಿ ಮಾತಾಡ್ತಾರೆ ಅವರಿಬ್ಬರು ಕೂಡ. ಓಕೆ, ತಮ್ಮ ತಮ್ಮ ಆಂತರ್ಯದಲ್ಲಿ ಏನಾಗ್ತಿದೆ ಅನ್ನೋದನ್ನು ಓಕೆ ಬಹಳ ಮುಕ್ತವಾಗಿ ಹೇಳ್ಕೊತಾರೆ. ಅಲ್ಲಿ ಮುಚ್ಚುಮರೆ ಇಲ್ಲ. ಆಮೇಲೆ ಅಲ್ಲಿ ಅನುಕಂಪದ ಬೇಡಿಕೆ ಇಲ್ಲ. ಓಕೆ, ಯಾಕೆಂದರೆ ಇಬ್ಬರು ಕೂಡ ನಿಜವಾಗಿಯೂ ನಾವು ಏಬಲ್ ಪರ್ಸನಾಲಿಟೀಸ್ ಅನ್ನೋದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. ಆಮೇಲೆ ಆ ರೀತಿ ಬದುಕ್ತಾ ಇದ್ದಾರೆ. ಬಹಳ ಆತ್ಮವಿಶ್ವಾಸ ಅನ್ನೋದು ಬಹಳ ಇದೆ ಅವರಲ್ಲಿ. ಹಾಗಾಗಿ ಕಣ್ಣಿದ್ದವರಿರಬಹುದು, ಬೇರೆ ಅವರಿರಬಹುದು, ಯಾರಿಗೆ ಏನು ಸಮಸ್ಯೆಗಳು ಇದೆಯೋ ಅವರಿಗೂ ಆ ಸಮಸ್ಯೆಗಳಿದೆ. ಅಂಥ ಸಮಸ್ಯೆಗಳಿದ್ದ ಜಾಗದಲ್ಲಿ ಬೇರೆಯವರು ಹೇಗೆ ಅದನ್ನು ಸವಾಲಾಗಿ ತಗೊಂಡು ಅದನ್ನು ನಿಭಾಯಿಸ್ಕೋತಾರೆ, ಅದೇ ರೀತಿ ಅವರು ನಿಭಾಯಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮಗೂ ಅವರಿಗೂ ಏನು ಅಂತಹ ದೊಡ್ಡ ವ್ಯತ್ಯಾಸವನ್ನು ಅವರು ಮಾಡಿಕೊಂಡಿಲ್ಲ.
ಹಾಗೆ ಸಮಾಜ ಕೂಡ ಅವ್ರನ್ನ ಬೇರೆ ರೀತಿಯಲ್ಲಿ ನೋಡಬೇಕಾದ ಅಗತ್ಯ ಇಲ್ಲ. ಅದಕ್ಕೋಸ್ಕರ ಆ ಟ್ಯಾಗ್ ಲೈನ್ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. Okay, we are differently abled, we are not disabled ಅಂತ. ಅದು ಬಹಳ ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಅದು. ಇವಾಗ ಯಾವಾಗಲೂ ಹೇಳ್ತಾರೆ, ಸ್ವಲ್ಪ ನನಗೆ ಕಣ್ಣು ಮಬ್ಬಾಗಿದ್ದರೆ ನನ್ನ ಟಚ್ ಶಕ್ತಿ ಹೆಚ್ಚಿರುತ್ತೆ, ಓಕೆ, ನನ್ನ ಬುದ್ಧಿ ಇನ್ನೂ ವೇಗವಾಗಿ ಓಡುತ್ತೆ. ಈ ಈ ರೀತಿ ಅದು ಪ್ರಕೃತಿಯ ಕೊಡುಗೆ ಅಂತ ಕಾಣುತ್ತೆ. It balances. ಶ್ರವಣ ಶಕ್ತಿಯಾಗಲಿ ಅಥವಾ ಟಚ್ ಅಂತೀವಲ್ಲ, ಆ ಆ ಶಕ್ತಿ ಬಹಳ ಚೆನ್ನಾಗಿ ಬೆಳೆದಿರುತ್ತೆ. ಯೋಚನಾ ಶಕ್ತಿನೇ ಬೆಳೆದಿರುತ್ತೆ ಬಹಳ ಚೆನ್ನಾಗಿ.